Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಬೀಡ್ಸ್ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ರೌಂಡ್ ಬೀಡ್ಸ್ ಕುಚ್ಚು ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಟೈಮಿಂಗ್ಸ್ ಬಂದ್ಬಿಟ್ಟು ನಿಮಗೆ ಮೂವತ್ತರಿಂದ ಇಪ್ಪತ್ತು ನಿಮಿಷ ಸಾಕಾಗುತ್ತೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಹಾಕ್ಬೋದು ಆ್ಯಂಡ್ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬೇಕಾಗುವ ಮೆಟೀರಿಯಲ್ಸ್ ನೋಡೋಣ ಬನ್ನಿ. ಇಲ್ಲಿ ಬಾರ್ಡರ್ ಕಲರು ಆಮೇಲೆ ಸೀರೆ ಕಲರು ಎರಡೆರಡು ದಾರ ತಗೊಂಡಿದ್ದೀನಿ. ಹಂಗೇನೆ ರೌಂಡ್ ಬೀಡ್ಸೇ ತಗೊಂಡಿದ್ದೀನಿ. ಈ ಡಿಸೈನ್ ರೌಂಡ್ ಬೀಡ್ಸ್ ಅಂದ್ರೇ ಚೆನ್ನಾಗಿರುತ್ತೆ. ಸೊ ಅದರಿಂದಾಗಿ ನಾನು ರೌಂಡೇ ತಗೊಂಡಿದ್ದೀನಿ. ಒಂದು ಕಟ್ಟರು, ಒಂದು ಗೋಲ್ಡನ್ ಜರಿ, ಎರಡು ನೀಡಲ್ಸ್ ಬೇಕಾಗುತ್ತೆ ಫ್ರೆಂಡ್ಸ್ ಈ ಡಿಸೈನ್ ಹಾಕುವುದಕ್ಕೆ. ಹಾಕುವ ವಿಧಾನವನ್ನು ನೋಡೋಣ ಬನ್ನಿ. ಇವಾಗ ಇಲ್ಲಿ ನಾನು ಸ್ಯಾರಿನ ಬಂದುಬಿಟ್ಟು ಉಲ್ಟಾ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಸೂಜಿಗೆ ಆರು ಲೇಯರ್ ದಾರವನ್ನು ತೊಗೊಂಡ್ಬಿಟ್ಟು ಬೀಡ್ಸನ್ನು ಈ ರೀತಿಯಾಗಿ ಹಾಕ್ಕೋಬೇಕು. ಫಸ್ಟೇ ನಾವು ಹಾಕೊಂಡ್ಬಿಟ್ಟು ಸೂಜಿನ ಈ ರೀತಿ ಸೀರೆಯ ಕೆಳಗಡೆಯಿಂದ ಮೇಲ್ಗಡೆಗೆ ಎಳ್ಕೋಬೇಕಾಗುತ್ತದೆ ಫ್ರೆಂಡ್ಸ್. ನಾವು ಎಳ್ಕೊಂಬಿಟ್ಟು ತಿರ್ಗಾ ಕೂಡ ನಾವು ಸೂಜಿನ ಬೀಡ್ಸಿನ ಒಳಗಡೆಯಿಂದ ನಾವು ದಾರ ತಗೋಬೇಕಾಗುತ್ತದೆ. ಸೊ ಅದರಿಂದಾಗಿ ಸೂಜಿನ ಬೀಡ್ಸ್ ಒಳಗಡೆಯಿಂದನೇ ದಾರನ ಎಳ್ಕೋಬೇಕಾಗುತ್ತದೆ. ಇಲ್ಲಿ ಬಂದ್ಬಿಟ್ಟು ನಾನು ದಾರ ಆಲ್ಮೋಸ್ಟು ಎರಡು ಮೀಟರಷ್ಟು ಹಾಕೊಂಡಿದ್ದೆ ಸೂಜಿಗೆ, ಅದಕ್ಕೆ ಈ ರೀತಿಯಾಗಿ ಎಳ್ಕೊತಾ ಇದ್ದೀನಿ. ನೀವು ಕೂಡ ಅಷ್ಟೇ ಒಂದು ಎರಡು ಮೀಟ್ರ್ ಹಾಕ್ಕೊಂಡ್ರೆ ಒಂದೇ ಸತಿಗೆ ನಾವು ಒಂದು ಅರ್ಧ ಭಾಗದಷ್ಟು ಸೀರೆನ ನಾವು ಹಾಕ್ಕೊಂಬಿಡ್ಬೋದು. ಈ ರೀತಿಯಾಗಿ ಬೀಡ್ಸ್ಗಳನ್ನು ಎರಡರಿಂದ ಮೂರು ರೀಟ್ ಮೂರು ಮೀಟರ್ ಹಾಕ್ಕೊಳ್ಳಿ, ಅರ್ಧ ಸೀರೆಗೆ ಆಗೋಗುತ್ತೆ. ನೋಡಿ, ತಿರ್ಗಾ ಕೂಡ ನಾನು ಇದೇ ರೀತಿಯಾಗಿ ಬೀಡ್ಸನ್ನು ಹಾಕೊಂಡ್ಬಿಟ್ಟು ಬೀಡ್ಸ್ ಹಾಕೊಂಡಿದ್ವಲ್ಲ ಪಕ್ಕದಲ್ಲೇ ಗ್ಯಾಪ್ ಜಾಸ್ತಿ ಬಿಡಬೇಡಿ, ಕಾಲು ಇಂಚಿಗಿಂತನೂ ಕಮ್ಮಿನೇ ಇರಬೇಕು. ಫಸ್ಟು ನೀವು ಎಲ್ಲಿ ಬೀಡ್ಸ್ ಹಾಕ್ಕೊಂಡಿರ್ತೀರೋ ಅಲ್ಲೇ ಹಾಕೋಬೇಕು ಫ್ರೆಂಡ್ಸ್ ಬೀಡ್ಸ್ನ. ನಾನು ಆವಾಗಲೇ ಫಸ್ಟೇ ಹೇಳ್ದಂಗೆ ಫಸ್ಟು ನಾವು ಬೀಡ್ಸ್ನ ಸೂಜಿಗೆ ಹಾಕೊಂಡ್ಬಿಟ್ಟು ನಂತರ ಸೀರೆಯ ಕೆಳಗಡೆಯಿಂದ ಮೇಲ್ಗಡೆಗೆ ಎಳ್ಕೊಂಬಿಟ್ಟು ಬೀಡ್ಸಿನ ಒಳಗಡೆಯಿಂದ ಸೂಜಿನ ಆಚೆಗೆ ಎಳ್ಕೋಬೇಕಾಗುತ್ತದೆ. ಎಳ್ಕೊಂಬಿಟ್ಟು ಈ ರೀತಿಯಾಗಿ ನಾಟನ್ನು ಹಾಕೋಬೇಕು. ನಾಟ್ ಹಾಕ್ಬಿಟ್ಟು ನಾವು ಸ್ವಲ್ಪ ದಾರನ ಒಂದು ಎಷ್ಟೊಂದು ಕಾಲು ಮೀಟ್ರಿಗಿಂತ ಕಮ್ಮಿ ಬಿಟ್ಬಿಟ್ಟು ನಾವು ಈ ರೀತಿಯಾಗಿ ನಾಟನ್ನು ಹಾಕೋಬೇಕಾಗುತ್ತದೆ. ಯಾಕಪ್ಪ ಕಾಲು ಮೀಟ್ರಿಗಿಂತ ಕಮ್ಮಿ ಬಿಟ್ಬಿಟ್ಟು ನಾಟ್ ಹಾಕೋಬೇಕು ಅಂತಂದರೆ ನಮಗೆ ಕುಚ್ಚು ಹಾಕಬೇಕಾದ್ರೆ ನಮಗೆ ಈಸಿಯಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಗ್ಯಾಪ್ ಕಾಣಿಸ್ತಾ ಇದೆ ನಿಮಗೆ, ನಾಟಿಗೂ ನಾಟಿಗಿಂತ ಸ್ವಲ್ಪ ಮೇಲ್ಗಡೆ ಎಲ್ಲ ದಾರ ಕಾಣಿಸ್ತಾ ಇದೆಯಲ್ಲ, ಈ ರೀತಿಯಾಗಿದ್ದರೆ ನಿಮಗೆ ಕುಚ್ಚನ್ನು ಹಾಕುವುದಕ್ಕೆ ಈಸಿ ಆಗುತ್ತೆ. ತಿರ್ಗಾ ಕೂಡ ಅಷ್ಟೇ ಎರಡು ಬೀಡ್ಸ್ ಪಕ್ಕ ಪಕ್ಕದಲ್ಲಿ ಆದಮೇಲೆ ನಾನಿಲ್ಲಿ ಒಂದೂವರೆ ಇಂಚಷ್ಟು ಗ್ಯಾಪನ್ನು ಬಿಟ್ಕೊಂಡ್ಬಿಟ್ಟಿದ್ದೀನಿ. ತಿರ್ಗಾ ಕೂಡ ಅಷ್ಟೇ ನಾನಿಲ್ಲಿ ಒಂದೂವರೆ ಇಂಚ್ ಗ್ಯಾಪನ್ನು ಬಿಟ್ಕೊಂಡ್ಬಿಟ್ಟು ನಾರ್ಮಲಾಗಿ ಫಸ್ಟೇ ಯಾವ ರೀತಿ ಹಾಕ್ಕೊಂಡ್ವಿ ನಾವು ಅದೇ ರೀತಿಯಾಗಿ ಬೀಡ್ಸನ್ನು ಹಾಕೊಂಡ್ಬಿಟ್ಟು ನೋಡಿ ಇಲ್ಲಿ ಐದು ಇಂಚಿನಷ್ಟು ದಾರವನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗಿ ಲೂಸಾಗಿ ಗಂಟನ್ನು ಹಾಕ್ಕೊತಾ ಇದ್ದೀನಿ. ನಾನು ಸ್ಯಾರಿ ಫುಲ್ ಇದೇ ರೀತಿಯಾಗಿ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವಿಲ್ಲಿ. ಒಂದೂವರೆ ಇಂಚ್ ಒಂದೂವರೆ ಇಂಚ್ ಗ್ಯಾಪನ್ನು ಬಿಟ್ಬಿಟ್ಟು ಎರಡೆರಡು ಬೀಡ್ಸು ಪಕ್ಕ ಪಕ್ಕದಲ್ಲೇ ಹಾಕೋಬೇಕು ಫ್ರೆಂಡ್ಸ್. ಕಾಲು ಇಂಚಿಗಿಂತನೂ ಕಮ್ಮಿನೇ ಇರಬೇಕು ನೀವು ಎರಡೆರಡು ಬೀಡ್ಸ್ ಹಾಕೋ ಹಾಕೋಬೇಕಾದ್ರೆ.
ಪಕ್ಕ ಪಕ್ಕದಲ್ಲೇ ಇದ್ದರೆ ನಿಮಗೆ ಆ ಡಿಸೈನ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಕುಚ್ಚು ಕಟ್ಟುವ ವಿಧಾನವನ್ನು ನೋಡೋಣ. ಕುಚ್ಚಿಗೆ ನಾನು ಬಂದ್ಬಿಟ್ಟು ಇಲ್ಲಿ ಸಿಕ್ಸ್ಟಿ ಲೇಯರ್ಸ್ ದಾರವನ್ನು ತೊಗೊಂಡಿದ್ದೀನಿ. ಎರಡು ದಾರದಲ್ಲಿ ನಾನು ಅರವತ್ತು ಲೇಯರ್ ಅಷ್ಟು ಸುತ್ಕೊಂಡ್ಬಿಟ್ಟು ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೂಜಿಗೆ ಹಾಕೊಂಡ್ಬಿಟ್ಟು ನೋಡಿ, ನಾವು ಫಸ್ಟೇ ಆರು ಲೇಯರ್ ದಾರ ತೊಗೊಂಡ್ಬಿಟ್ಟು ಬೀಡ್ಸನ್ನು ಹಾಕ್ಕೊಂಡಿದ್ವಲ್ಲ, ಆರು ಲೇಯರು ಎರಡು ಸತಿ ಅದನ್ನ ತೊಗೊಂಬಿಟ್ರೆ ಹನ್ನೆರಡು ಲೇಯರ್ ಬರುತ್ತೆ. ಸಪ್ರೇಟ್ ಮಾಡ್ಕೊಳ್ಳಿ ಅರ್ಧ ಅರ್ಧಕ್ಕೆ. ಈ ರೀತಿ ಕಾಣಿಸ್ತಾ ಇರ್ಬೋದು ನಿಮಗೆ ಸಿಕ್ಸ್ ಸಿಕ್ಸ್ ಲೇಯರು. ಅದರ ಮಧ್ಯದಲ್ಲಿ ನಾವು ಕುಚ್ಚನ್ನು ಈ ರೀತಿಯಾಗಿ ಸೇರಿಸ್ಕೊಂಡ್ಬಿಟ್ಟು ಹಾಕೋಬೇಕಾಗುತ್ತದೆ ಫ್ರೆಂಡ್ಸ್. ಕುಚ್ಚನ್ನು ಬೇಬಿ ಕುಚ್ಚು ಯಾವ ರೀತಿ ಹಾಕ್ತೀರೋ ಅದೇ ರೀತಿಯಾಗಿ ಹಾಕೊಳ್ಳಿ. ನಾನು ಬಂದ್ಬಿಟ್ಟು ಸ್ಯಾರಿನ ಉಲ್ಟನೇ ಇಟ್ಕೊಂಡ್ಬಿಟ್ಟು ಹಾಕ್ತೀನಿ ಬೇಬಿ ಕುಚ್ಚು. ಯಾವತ್ತೂ ಅಷ್ಟೇ ನಾನು ಸ್ಯಾರಿ ಸೀದಾ ಇಟ್ಕೊಂಡ್ಬಿಟ್ಟು ಹಾಕಲ್ಲ, ಯಾಕಂದರೆ ಆ ಫಿನಿಶಿಂಗ್ ನನಗೆ ಇಷ್ಟ ಆಗಲ್ಲ. ಸ್ಯಾರಿನ ಸೀದಾ ಇಟ್ಕೊಂಡು ಹಾಕಿದ್ರೇ ಅದು ಫಿನಿಶಿಂಗ್ ನನಗೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಈ ರೀತಿಯಾಗಿ ಕುಚ್ಚನ್ನು ಕಟ್ಕೋಬೇಕು. ನಿಮಗೆ ಯಾವ ರೀತಿ ಬೇಬಿ ಕುಚ್ಚು ಕಟ್ಟೋದು ಕಂಫರ್ಟೇಬಲ್ ಆಗಿರುತ್ತೋ ನೀವು ಅದೇ ರೀತಿ ಹಾಕ್ಕೊಳ್ಳಿ. ನಾನು ಹಾಕೋದು ಹಿಂಗೇನೆ, ಸೊ ಅದರಿಂದಾಗಿ ನಾನು ಹಿಂಗೆ ತೋರಿಸ್ತಾ ಇದ್ದು ನೋಡ್ಬೋದು. ಇಲ್ಲಿ ಇಲ್ಲಿ ಕೂಡ ನೀವು ನಾನು ದಾರದ ಸೆಂಟ್ರಿಗೇನೆ ನಾನು ದಾ ಸೂಜಿಯನ್ನು ದೂರಿಸ್ಬಿಟ್ಟು ಈ ರೀತಿಯಾಗಿ ನಾನು ಅರ್ಧ ಇಂಚ್ ಅಷ್ಟೇ ಕುಚ್ಚನ್ನು ಹಾಕ್ಕೊತ, ಕುಚ್ಚಿನ ಲೆಂತ್ ಅಷ್ಟೇ ಹಾಕ್ಕೊತಾ ಇದ್ದೀನಿ, ಹಾಫ್ ಇಂಚ್ ಅಷ್ಟೇ. ನೋಡ್ತಾ ಇರ್ಬೋದು ಇಲ್ಲಿ ನಾವು ನೀವು ಇವಾಗ ಗೋಲ್ಡನ್ ಜರಿಯನ್ನು ಕಟ್ ಮಾಡ್ಕೊಂಬಿಟ್ಟು ಒಂದೆರಡರಿಂದ ಮೂರು ಲೇಯರ್ ಅಷ್ಟು ನಾನು ಕುಚ್ಚಿಗೆ ಸುತ್ಕೊತೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಇಲ್ಲಿ ನೀವು ಎರಡರಿಂದ ಮೂರು ಲೇಯರ್ ಅಷ್ಟು ಸುತ್ಕೊತೀನಿ. ನೋಡಿ, ಈ ರೀತಿಯಾಗಿ ಟೈಟಾಗಿ ಒಂದೆರಡು ನಾಟನ್ನು ಕೂಡ ನೀವು ಹಾಕೋಬೇಕಾಗುತ್ತದೆ. ಇದೇ ರೀತಿಯಾಗಿ ಟೈಟಾಗಿ ಹಾಕ್ಕೊಳ್ಳಿ. ಹಾಕೊಂಬಿಟ್ಟು ಕುಚ್ಚಿನ ಸೆಂಟ್ರಿಗೆ ಸೂಜಿಯನ್ನು ಸುಚ್ಚಿಬಿಟ್ಟು ಈ ರೀತಿಯಾಗಿ ಕಟ್ ಮಾಡ್ಕೋಬೇಕಾಗುತ್ತದೆ ಫ್ರೆಂಡ್ಸ್. ನೋಡಿ, ಫಸ್ಟ್ ನಾನಿಲ್ಲಿ ಜರಿನ ಕಟ್ ಮಾಡಿಬಿಟ್ಟು ಅರ್ಧ ಇಂಚ್ ಅಷ್ಟೇ ನಾನು ಕುಚ್ಚನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಎರಡು ಕಲರ್ ಬಂದುಬಿಟ್ಟು ಸೀರೆ ಕಲರು, ಇನ್ನೆರಡು ಕಲರ್ ಬಂದುಬಿಟ್ಟು ನಾನು ಬಾರ್ಡರ್ ಕಲರನ್ನು ಹಾಕ್ಕೊತಾ ಇದ್ದೀನಿ. ಎರಡು ಕಲರು ಕೂಡ ನಾವು ಯೂಸ್ ಮಾಡೋದ್ರಿಂದ ಕುಚ್ಚು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಈ ಈ ಕುಚ್ಚಿಗೆ ಬಂದುಬಿಟ್ಟು ನಾನು ಫೋರ್ ಹಂಡ್ರೆಡಿಂದ ಫೋರ್ ಫಿಫ್ಟಿ ರುಪೀಸ್ ಅಷ್ಟು ಈಸ್ಕೊತೀನಿ. ಇನ್ ಕೇಸ್ ನಿಮ್ಗೆ ಯಾರಿಗಾದರೂ ಈ ಡಿಸೈನ್ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡ್ಬೋದು. ನಿಮಗೂ ಕೂಡ ಇದೇ ರೀತಿ ಇದೇ ಡಿಸೈನ್ನ ನಾನು ನಿಮ್ಗೆ ಬೇಕಾದರೆ ನಿಮ್ಮ ಸ್ಯಾರಿಗೂ ಕೂಡ ಮಾಡಿಕೊಡ್ತೀನಿ ಫ್ರೆಂಡ್ಸ್. ಇನ್ ಕೇಸ್ ನಿಮ್ಗೆ ಬೇಕು ಅಂದರೆ ನಂಗೆ ಕಮೆಂಟ್ ಮಾಡಿ, ನನ್ನ ಫೋನ್ ನಂಬರು ಅಡ್ರೆಸ್ಸು ಕೂಡ ಕೊಡ್ತೀನಿ ನಿಮಗೆ, ನೀವು ಕೊರಿಯರ್ ಮಾಡ್ಬೋದು. ಯಾಕಂದರೆ ಆಲ್ರೆಡಿ ಒಂದು ನಾಲ್ಕೈದು ಜನ ಕೊಟ್ಟಿದ್ದಾರೆ ನನಗೆ, ಸೊ ಅವ್ರಿಗೆಲ್ಲ ಮಾಡಿಕೊಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಇಷ್ಟ ಆಗಿದೆ ಅವ್ರಿಗೂ ಕೂಡ. ನಾನು ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊತೀನಿ ನೋಡಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದೇ ರೀತಿಯಾಗಿ ನಾನು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ನೋಡೋದಕ್ಕೂ ಕೂಡ ಅಷ್ಟೇ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದೊಂದು ಡಿಫ್ರೆಂಟಾಗೂ ಕೂಡ ಕಾಣಿಸುತ್ತೆ. ಯಾರಿಗಾದರೂ ಈ ಡಿಸೈನ್ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೇನೆ ಯಾರಿಗಾದ್ರೂ ಈ ಡಿಸೈನ್ ಇಷ್ಟ ಆದರೆ ನಾನು ಕಮೆಂಟ್ ಮಾಡಿ ಫ್ರೆಂಡ್ಸ್.